ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಚುನಾವಣೆ ಕಣದಲ್ಲಿ ಖಾನಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ Vitthal Halagekar ಅವರ ಹೆಸರೇ ಅಂತಿಮವಾಗಿದೆ. ಈ ಮಾಹಿತಿಯನ್ನು ಸರ್ವ ಪಕ್ಷಗಳ ಪ್ರತಿನಿಧಿಗಳಿಂದ ರಚಿಸಲಾದ ಆಯ್ಕೆ ಸಮಿತಿಯ ಅಧ್ಯಕ್ಷ Yashwant Birje ಅವರು ಗುರುವಾರ ಆಗಸ್ಟ್ ಇಪ್ಪತ್ತೆಂಟರಂದು ಖಾನಾಪುರದ ಶಾಂತಿನಿಕೇತನ ಶಾಲೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಿಸಿದರು. ಈ ಸಂದರ್ಭದಲ್ಲಿ ಶಾಸಕ ವಿಠ್ಠಲ್ ಹಲಗೇಕರ್, ಗಲಗುಂಜಿ ಪಿಕೆಪಿಎಸ್ ಅಧ್ಯಕ್ಷ Raju Siddhani, ಸಮಾಜ ಸೇವಕ Irfan Talikoti, ಶಿವಸೇನೆಯ ನಾಯಕ ಪಿಕೆ ಪಾಟೀಲ್, ಪಿಕೆಪಿಎಸ್ ಅಧ್ಯಕ್ಷ Laxman Kasralekar, ಮಹಾದೇವ್ ಘಾಡಿ, ಬರ್ಮಾನಿ ಪಾಟೀಲ್, ಲೈಲಾ ಶುಗರ್ ಎಂಡಿ Sadanand Patil, ಇಟಗಿ ಪಿಕೆಪಿಎಸ್ ಅಧ್ಯಕ್ಷ Shrishail Turamuri ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ Yashwant Birje ಅವರು, ಡಿಸಿಸಿ ಬ್ಯಾಂಕ್ ಚುನಾವಣೆ ಅಭ್ಯರ್ಥಿ ಆಯ್ಕೆ ಮಾಡುವ ಸಲುವಾಗಿ ಸಮಿತಿ ರಚಿಸಲಾಯಿತು. ಈ ಸಮಿತಿಗೆ ವಿಧಾನ ಪರಿಷತ್ತಿನ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ, ಶಾಸಕ Vitthal Halagekar ಹಾಗೂ ಸಮಾಜ ಸೇವಕ Raju Siddhani ಇವರ ಹೆಸರುಗಳು ಬಂದಿದ್ದವು. ಆದರೆ ಆಗಸ್ಟ್ ಇಪ್ಪತ್ತೇಳರಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಮೂಲಕ ಚನ್ನರಾಜ್ ಹಟ್ಟಿಹೊಳಿ ಸ್ಪರ್ಧೆಯಿಂದ ಹಿಂದೆ ಸರಿದಿರುವ ಮಾಹಿತಿ ಲಭಿಸಿತ್ತು. ಹೀಗಾಗಿ ಉಳಿದ ಉಮೇದುವಾರು ಶಾಸಕ ಹಲಗೇಕರ್ ಮತ್ತು ಸಿದ್ದಾಣಿ ಇವರ ಬಗ್ಗೆ ನಡೆದ ಚರ್ಚೆಯ ನಂತರ ಜನಪ್ರಿಯ ಶಾಸಕ ಹಲಗೇಕರ್ ಹೆಸರನ್ನ ಅಧಿಕೃತವಾಗಿ ಘೋಷಿಸಲಾಗಿದೆ ಎಂದು ಹೇಳಿದರು.
ನಾನು Vitthal Halagekar, Khanapur M L A. ಈಗ ಅಕ್ಟೋಬರ್ನಲ್ಲಿ ಹತ್ತೊಂಬತ್ತು ತಾರೀಕಿಗೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದ್ದರೆ, ಆ ಚುನಾವಣೆಗೆ ಈಗ ಮೂವತ್ತು ತಾರೀಕಿನಿಂದ, ಈ ಆಗಸ್ಟ್ ಮೂವತ್ತು ತಾರೀಕಿನಿಂದ ಆಚಾರ ಸಂಹಿತೆ ಚಾಲು ಆಗ್ತ ಆಗ್ತಾರೆ. ಆ ಚುನಾವಣೆಗೆ ನಾವು ಸ್ಪರ್ಧಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ನಮ್ಮ ತಾಲೂಕಿನಲ್ಲಿ ಒಂದು ಡಿ ಸಿ ಸಿ ಚುನಾವಣಾ ಸಮಿತಿ ನಿರ್ಮಾಣ ಮಾಡಿ, ಆ ಚುನಾವಣಾ ಸಮಿತಿ ಕಡೆ ಮೂರು ಅರ್ಜಿ ಕೊಟ್ ಕೊಟ್ಟಿದ್ದೇನೆ. ಆ ಮೂರು ಅರ್ಜಿ ಒಂದು ಚನ್ನರಾಜ್ ಹಟ್ಟಿಹೊಳಿ ಮತ್ತು ನಾ Vitthal Halagekar ಮತ್ತು Raju Siddhani. ಆ ಮೂರು ಅರ್ಜಿನಲ್ಲಿ ನಮ್ಮ ಎಮ್ ಎಲ್ ಸಿ ಚನ್ನರಾಜ್ ಹಟ್ಟಿಹೊಳಿ ಅವರ ಪಕ್ಷ ಕಾರಣ ಅವ್ರಿಗೆ ಹಿಂದೆ ಸರ್ಸಕ್ಕೆ ಹೇಳಿದ ಮೇಲೆ ನಾವು ಎರಡು ಕ್ಯಾಂಡಿಡೇಟ್ Raju Siddhani ಅವರು ನಾ ಅಲ್ಲೇ ಕಮಿಟಿನಲ್ಲಿ ಡಿಸ್ಕಷನ್ ಆಗಿ ಈ ಚುನಾವಣೆ ಬಿಡಬಾರದು, ಆ ಪ್ರಕಾರ ನಿರ್ಣಯ ತಗೊಂಡು ಈಗ ಈ ಕಮಿಟಿ ನಮ್ಮ ಹೆಸರು ಇದು ಸೆಲೆಕ್ಟ್ ಮಾಡಿದೆ. ಆ ಪ್ರಕಾರ ನಾವು ಚುನಾವಣೆ ಮಾಡೋಕೆ ರೆಡಿ ಆಗಿದ್ದಾನೆ. ನಮಗೆ ಪೈಲ ಪೈಲಾದಿಂದ ಸೊಸೈಟಿ ಬೆಂಬಲ ಅದ ರೀ. ಬೆಂಬಲ ಆಗಿದ ಮೇಲೆ ನಾವು ಪಕ್ಕಾ ಆ ಚುನಾವಣೆಯಲ್ಲಿ ವಿನ್ ಆಗ್ತೇವೆ ಅಂತ ನಮಗೆ
ಭರವಸೆ. ಭರವಸೆ.
ಭರವಸೆ ಇದೆ. ಆದ ಕಾರಣ ಎಲ್ಲ ಸೊಸೈಟಿಗೆ ನಾವು ವಿನಂತಿ ಮಾಡ್ತೇವೆ, ನಮ್ಮ ತಾಲೂಕಾ ಸುಧಾರಣೆಗೆ ನಾವು ಎಮ್ ಎಲ್ ಎ ಅಂತ ನಾವು ಕೆಲಸ ಮಾಡ್ತೇವೆ. ಇದು ಸಹಕಾರ ಸಂಘದಲ್ಲಿ ಏನೇನು ಮಾಡಬೇಕು, ಡಿ ಸಿ ಸಿ ಬ್ಯಾಂಕ್ದಿಂದ ನಮ್ಮ ತಾಲೂಕಾಗೆ ನಮ್ಮ ರೈತಗೆ ಏನೇನು ಫೆಸಿಲಿಟೀಸ್ ಸಿಗ್ತಾರೆ ಆ ತರ್ಸಕ್ಕೆ ನಾವು ಪ್ರಯತ್ನ
ಮಾಡ್ತೇನೆ.
ಮಾಡ್ತೇನೆ. ಆದ ಕಾರಣ ನೀವು ಅಂದ್ರೆ ಪಿ ಕೆ ಪಿ ಎಸ್ ಎಲ್ಲ ಸಂಸ್ಥೆಗೆ ವಿನಂತಿ ಮಾಡ್ತೇವೆ, ನಮಗೆ ಹೆಚ್ಚು ಹೆಚ್ಚು ನಮ್ಮ
ಬೆಂಬಲ. ಬೆಂಬಲ.
ಬೆಂಬಲ ಕೊಡ್ರಿ ಅಂತ ವಿನಂತಿ.
ವಿನಂತಿ.
ಅವರು ಮುಂದುವರೆದು, ಈ ಚುನಾವಣೆಯಲ್ಲಿ ಒಟ್ಟು ಐವತ್ತೈದು ಪಿಕೆಪಿಎಸ್ ಸಹಕಾರಿ ಸಂಘಗಳು ಮತದಾನಕ್ಕೆ ಅರ್ಹವಾಗಿದ್ದು, ಬಹುಮತ ಪಡೆಯಲು ಕನಿಷ್ಠ ಇಪ್ಪತ್ತೆಂಟು ಸಂಘಗಳ ಬೆಂಬಲ ಅಗತ್ಯವಿದೆ. ಪ್ರಸ್ತುತ ನಮ್ಮ ಬಳಿ ಮೂವತ್ತೈದು ಸಂಘಗಳ ಬೆಂಬಲವಿರುವುದರಿಂದ ನಮ್ಮ ವಿಜಯ ಖಚಿತ ಎಂದು ಬಿರ್ಜೆ ಸ್ಪಷ್ಟಪಡಿಸಿದ್ದಾರೆ. ವಿನೋದ್ ಕೊಲ್ಕಾರ್, KNN Kannada News, Belagavi.